Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಒಂದು ಸುಂದರವಾದ ಸೀರೆ ಕುಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೀರೆ ಕಲರ್ ಕಾಂಬಿನೇಷನ್ ಬಂದು ಪಿಂಕ್ ಮತ್ತು ಪರ್ಪಲ್ ಕಲರ್ ಇದೆ. ಈ ಎರಡು ಕಲರ್ಗಳನ್ನು ಯೂಸ್ ಮಾಡಿಕೊಂಡು ನಾನು ಇವತ್ತಿನ ಈ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ನಾನು ಈ ಎರಡು ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡ್ತಿದ್ದೀನಿ. ಇದು ಬಂದು ಗೋಲ್ಡ್ ಕಲರ್ ಚಿಕ್ಕ ರೌಂಡ್ ಬೀಡ್ಸ್ ಇದೆ, ತ್ರೀ ಎಮ್ ಎಮ್ದು. ಇದು ಬಂದು ಮೀಡಿಯಂ ಸೈಜ್ ರೌಂಡ್ ಬೀಡ್ ಇದೆ. ಈ ಎರಡು ತರಹದ ಬೀಡ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಈ ಥರ ಬಾಡಿ ಕಲರ್ ಮತ್ತು ಪಲ್ಲು ಕಲರ್ ಕುಚ್ಚುಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೂರ ಇಪ್ಪತ್ತೇಳೆ ಇರೋ ಕುಚ್ಚನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ನೂರ ಇಪ್ಪತ್ತೇಳೆ ಇದೆ, ಇದು ನೂರ ಇಪ್ಪತ್ತೇಳೆ. ಎರಡೂ ಕಲರ್ಗಳನ್ನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಮುಂದ್ಗಡೆ ನೋಡಿ ಈ ಥರ ಗಮ್ ಹಚ್ಚಿ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೇನು ಸೀರೆಗೆ ಹೋಲ್ ಮಾಡಲ್ಲ, ಅದಕ್ಕೋಸ್ಕರ ಇದು ಚೂಪಾಗೆ ಬೇಕಂತೇನಿಲ್ಲ. ಇದು ಒಂದು ಸೈಡು ನೂರ ಇಪ್ಪತ್ತೇಳೆ ಇದೆ. ಇದನ್ನು ಫೋಲ್ಡ್ ಮಾಡಿಕೊಂಡಾಗ ಎರಡು ನೂರದ ನಲವತ್ತಾಗುತ್ತೆ. ಹಾಗೆ ಈ ಡಿಸೈನನ್ನು ಮಾಡೋದಕ್ಕೆ ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಆರೆಳೆ ದಾರ ಜಾಸ್ತಿ ಬೇಕಾಗಲ್ಲ ಇದಕ್ಕೇನು. ಆರೆಳೆ ದಾರ ಎರಡು ಕಲರ್ನಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಸಿಂಗಲ್ ಕಲರ್ನಲ್ಲಿ ಯಾವುದಾದ್ರೂ ಮಾಡ್ಕೋಬೋದು. ಪಿಂಕ್ ಆದರೂ ತೊಗೋಬೋದು, ಪರ್ಪಲ್ ಆದರೂ ತೊಗೋಬೋದು, ಯಾವುದಾದ್ರೂ ಒಂದು ಅರಳೆ ದಾರನ ಮಾಡಿ ಇಟ್ಕೋಬೋದು. ಕ್ರೋಶಾ ನೀಡಲ್ ಬಂದು ten zero point seven five M M ಈ ನೀಡಲನ್ನು ಯೂಸ್ ಮಾಡ್ಕೋತಿದ್ದೀನಿ. ಕುಚ್ಚುಗಳನ್ನು ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ಸೀರೆಗೆ ಮಾರ್ಕ್ ಮಾಡೋದಕ್ಕೆ ಈ ಥರ ಪೆನ್ಸಿಲನ್ನು ಯೂಸ್ ಮಾಡ್ತಿದ್ದೀನಿ. ಬಿಗ್ I ಇರುವಂತಹ ಈ ನೀಡಲ್ ಕೂಡ ನಮಗೆ ಬೇಕಾಗುತ್ತೆ. ಜಾಸ್ತಿ ದೊಡ್ಡದೇನಿಲ್ಲ, ಒಂದು ಎಮ್ಮಿಂಗ್ ಸೂಜಿಗಿಂತ ಸ್ವಲ್ಪ ದೊಡ್ಡದಾಗಿರೋದು ಬೇಕಾಗುತ್ತೆ. ಹಾಗೆ ಈ ಥರ ಒಂದು ಇನ್ನೊಂದು ಚಿಕ್ಕ ನೀಡಲ್ಗೆ ಎರಡೆಳೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಈ ಥರ ಜರಿ ಥ್ರೆಡನ್ನು ನಾನು ಯೂಸ್ ಮಾಡ್ಕೋತಿದ್ದೀನಿ. ಓಕೆ ನೋಡಿ, ಮಾರ್ಕನ್ನು ನೀವು ಮೆಜರ್ಮೆಂಟ್ ಟೇಪಿಂದಾದರೂ ಮಾಡ್ಕೊಳ್ಳಿ, ಇಲ್ಲ ಬೆರಳಳತೆಯಿಂದಾದರೂ ಮಾಡ್ಕೋಬೋದು. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಮಾರ್ಕ್ ಮಾಡ್ಕೋತೀನಿ. ಅದಾದಮೇಲೆ ನನ್ನ ಈ ಬೆರಳನ್ನಿಟ್ಟು ಇಲ್ಲಿ ಮಾರ್ಕನ್ನು ಮಾಡ್ಕೋತೀನಿ. ಮೆಜರ್ಮೆಂಟ್ ಟೇಪಿಂದ ಮಾಡಿಕೊಂಡ್ರೆ ಹಾಫ್ ಇಂಚ್ಗೆ ಒಂದು ಸೀರೆ ಪೂರ್ತಿ ಮಾಡ್ಕೊಳ್ಳಿ. ನಾನು ಈ ಥರ ಬೆರಳನ್ನು ಇಟ್ಟು ಈ ಥರ ಮಾರ್ಕನ್ನು ಮಾಡ್ತಾ ಹೋಗ್ತೀನಿ. ಈ ಥರ ಮಾಡೋದ್ರಿಂದ ಬೇಗನೆ ಕಂಪ್ಲೀಟ್ ಆಗುತ್ತೆ ಮಾರ್ಕ್ ಮಾಡೋದು. ನಿಮ್ಗೆ ಈ ಥರ ಬೇಡ ಅಂದರೆ ಟೇಪ್ನ ಸಹಾಯದಿಂದ ಕೂಡ ಮಾಡ್ಕೋಬೋದು. ಈ ಥರ ಮೊದಲು ಸೀರೆ ಪೂರ್ತಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ಹೆಬ್ಬೆರಳಿಂದ ಮಾಡಿಕೊಂಡ್ರೆ ಡಿಸ್ಟೆನ್ಸ್ ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ ನಾನು ಈ ಬೆರಳಿನಿಂದ ಮಾಡ್ತಾಯಿದ್ದೀನಿ. ಈ ಥರ ಮಾರ್ಕನ್ನು ಸೀರೆ ಪೂರ್ತಿ ಮೊದಲು ಮಾಡ್ಕೋಬೇಕು. ಓಕೆ, ಈ ಥರ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ. ಓಕೆ ನೋಡಿ, ಈ ಥರ ಸೀರೆ ಪೂರ್ತಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ಎಂಡ್ವರೆಗೂ.
ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಈ ಥರ ಮಾರ್ಕ್ ಮಾಡಿಕೊಂಡೆ. ಇವಾಗ ನೆಕ್ಸ್ಟು ಓಕೆ ನೋಡಿ, ನೆಕ್ಸ್ಟ್ ಇವಾಗ ಆವಾಗಲೇ ನೀಡಲ್ ತೋರಿಸಿದ್ನಲ್ಲ, ಈ ನೀಡಲ್ಗೆ ನಾನು ಆರೆಳೆ ದಾರ ಮಾಡ್ಕೊಂಡಿದ್ನಲ್ಲ ಅದನ್ನು ನಾನು ಪೋಣಿಸಿ ಇಟ್ಕೊಂಡಿದ್ದೀನಿ. ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಅಲ್ಲಿ ಈ ಥರ ನೀಡಲನ್ನು ಚುಚ್ಕೊಂಡು ಈ ದಾರನ ತರಬೇಕು. ಈ ಥರ ತಂದು ಸ್ವಲ್ಪ ಉದ್ದ ಬಿಟ್ಕೊಂಡು ಇಲ್ಲಿ ಒಂದು ಕಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಒಂದು ಗಂಟನ್ನು ಹಾಕ್ತೀನಿ. ಈ ಥರ ಟೈಟಾಗಿ ಒಂದು ಗಂಟನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಪಕ್ಕದಲ್ಲಿ ಮಾರ್ಕ್ ಇದೆಯಲ್ಲ ಅಲ್ಲೂ ಕೂಡ ಸೇಮ್ ಇದೇ ಥರ ನಾನು ನೀಡಲನ್ನು ಹಾಕಿ ಈ ದಾರನ ತರ್ತೀನಿ. ಇಲ್ಲಿ ಉದ್ದ ಮೆಜರ್ಮೆಂಟ್ ಮಾಡಿ ಏನು ಕಟ್ ಮಾಡಬೇಕಂತೇನಿಲ್ಲ, ಒಂದು ಅಂದಾಜು ಮೇಲೆ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಇಲ್ಲೂ ಕೂಡ ಒಂದು ನಾರ್ಮಲ್ not ಹಾಕ್ತೀನಿ. ಗಂಟು ಹಾಕ್ತೀವಲ್ಲ ನಾರ್ಮಲ್ಲಾಗಿ ಆ ಥರ ಹಾಕ್ಕೊಳ್ಳಿ. ಓಕೆ, ಈ ಥರ ಬರಬೇಕು. ಈ ಥರ ನಾನಿಲ್ಲಿ ನಾಲ್ಕು ಮಾಡ್ಕೋತೀನಿ ಪರ್ಪಲ್ ಕಲರ್ನಿಂದ. ಪರ್ಪಲ್ ಕಲರ್ನಿಂದ ನಾಲ್ಕು ಮಾಡ್ಕೊಂಡಿದ್ದೀನಿ. ಇವಾಗ ಪಿಂಕ್ ಕಲರ್ ಥ್ರೆಡ್ಡನ್ನು ಪೋಣಿಸ್ಕೊಂಡಿದ್ದೀನಿ. ಇದು ಕೂಡ ಆರೆಳೆ ಇದೆ. ಇಲ್ಲಿ ನೆಕ್ಸ್ಟ್ ಇವಾಗ ಮಾರ್ಕ್ ಇದೆಯಲ್ಲ ಅಲ್ಲಿ ನೀಡಲನ್ನು ಚುಚ್ಕೊಂಡು ಈ ದಾರನ ಮೇಲೆ ತಂದು ಇಲ್ಲೂ ಕೂಡ ಸೇಮ್ ಇದೇ ಥರ ಗಂಟನ್ನು ಹಾಕ್ಕೋಬೇಕು ಕಟ್ ಮಾಡಿಕೊಂಡು. ಫಸ್ಟ್ ಒನ್ ಎಷ್ಟು ಉದ್ದಕ್ಕೆ ಬಿಟ್ಕೊಂಡಿರ್ತೀವೋ ಅಷ್ಟೇ ಉದ್ದ, ಮೆಜರ್ಮೆಂಟ್ ಮಾಡೋದನ್ನು ಬೇಡ, ಹಾಗೆ ಅಂದಾಜು ಮೇಲೆ ನೋಡಿಕೊಂಡು ಕಟ್ ಮಾಡಿ ಈ ಥರ ಗಂಟನ್ನು ಹಾಕ್ಕೋಬೇಕು. ನೆಕ್ಸ್ಟ್ ಮಾರ್ಕ್ ಇದೆಯಲ್ಲ ಅಲ್ಲಿ ಕೂಡ ಸೇಮ್ ಇದೇ ಥರ ಆರೆಳೆ ದಾರನ ತರಬೇಕು. ಈ ಥರ ನೀಡಲಿಂದ ಚುಚ್ಚಿ ಈ ಥರ ತಂದು ಇದನ್ನು ಕೂಡ ಸೇಮ್ ಇದೇ ಥರ ಮಾಡ್ಕೋಬೇಕು. ಇಲ್ಲೂ ಕೂಡ ನಾನಿವಾಗ ಪರ್ಪಲ್ ಕಲರ್ ನಾಲ್ಕು ಮಾಡ್ಕೊಂಡಿದ್ದೀನಲ್ಲ, ಈ ಪಿಂಕ್ ಕಲರ್ ಥ್ರೆಡ್ಡಿಂದ ಕೂಡ ನಾಲ್ಕು ಸಲ ಈ ಥರ ಮಾಡ್ಕೋತೀನಿ. ಇದೇ ಥರ ಇಲ್ಲೂ ಕೂಡ ಮಾಡ್ಕೊಳ್ಳಿ. ನೀವು ಸೀರೆ ಪೂರ್ತಿ ಇದೇ ಥರ ಮಾಡ್ಕೋಬೇಕಾಗತ್ತೆ. ನಾಲ್ಕು ಪರ್ಪಲ್ಲು ನಾಲ್ಕು ಪಿಂಕು ಈ ಥರ ಪೂರ್ತಿಯಾಗಿ ಕಂಟಿನ್ಯೂ ಮಾಡ್ಕೋಬೇಕು. ಓಕೆ ನೋಡಿ, ಇಲ್ಲೂ ಕೂಡ ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಬೀಡ್ ತಗೊಂಡಿದ್ದೀನಿ. ಈ ಬೀಡನ್ನು ಈ ಕ್ರೋಶಾ ನೀಡಲ್ ಒಳಗಡೆ ಹಾಕಬೇಕು. ಹಾಕಿ ಈ ಥ್ರೆಡ್ ಇದೆಯಲ್ಲ ಇದನ್ನು ಈ ಥರ ಇಟ್ಕೊಳ್ಳಿ. ಕ್ರೋಶಾ ನೀಡಲ್ಗೆ ಇಟ್ಕೊಂಡು ಈ ಥರ ಈ ಬೀಡನ್ನು ಪಾಸ್ ಮಾಡ್ಕೋಬೇಕು. ಈ ಕ್ರೋಶಾ ನೀಡಲಿಂದ ಹಾಕ್ಕೊಳ್ಳೋದ್ರಿಂದ ಬೇಗನೆ ಕಂಪ್ಲೀಟ್ ಆಗುತ್ತೆ. ನಿಮಗೆ ಕ್ರೋಶಾ ನೀಡಲಿಂದ ಬರಲ್ಲ ಅಂದರೆ ಇನ್ನೊಂದು ಮೆಥಡ್ ಕೂಡ ತೋರಿಸ್ತೀನಿ. ಮೊದಲು ಕ್ರೋಶಾ ನೀಡಲಿಂದ ಈಸಿಯಾಗಿ ಮಾಡ್ಕೊಳ್ಳೋದು ನೋಡ್ಕೊಳ್ಳಿ. ಅದಾದಮೇಲೆ ಇದು ಬರಲ್ಲ ಅಂದರೆ ನೆಕ್ಸ್ಟ್ ಕೂಡ ತೋರಿಸ್ತೀನಿ. ಇವಾಗ ಈಗ ನೋಡಿ ಈ ಥರ ಮಾಡಿಕೊಂಡೆ. ಒಂದು ವೇಳೆ ನಿಮಗೆ ಕ್ರೋಶಾ ನೀಡಲಿಂದ ಬರಲ್ಲ ಅಂದರೆ ಈ ಥರ ಒಂದು ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡನ್ನು ಪೋಣಿಸಿ ಅದಕ್ಕೆ ಒಂದು ಈ ಥರ ಗಂಟು ಹಾಕಿ ಇಟ್ಕೊಳ್ಳಿ. ಈ ಥರ ರೌಂಡ್ ಬರಬೇಕದು. ಇದನ್ನು ಈ ದಾರದಲ್ಲಿ ಹಾಕಬೇಕು. ಈ ಥರ ಹಾಕ್ಕೊಂಡು ಈಗ ಈ ನೀಡಲ್ ಒಳಗಡೆ ಈ ಬೀಡನ್ನು ಹಾಕಬೇಕು. ಬೀಡ್ ಹಾಕ್ಕೊಂಡು ನೋಡಿ ಇವಾಗ ಎಷ್ಟು ಈಸಿಯಾಗಿ ಪಾಸ್ ಆಗುತ್ತೆ ಬೀಡ್ ಅಂತ ಈ ಥ್ರೆಡ್ ಒಳಗಡೆ. ನೋಡಿ ಈ ಥರ ಹಾಕ್ಕೊಂಡ್ಮೇಲೆ ಬಿಚ್ಕೊಂಡಿತ್ತದು ನೋಡಿ ಈ ಥರ ಬರುತ್ತೆ. ನೆಕ್ಸ್ಟು ಮತ್ತೆ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ಒಂದು ಬೀಡನ್ನು ಹಾಕ್ತಾ ಇದ್ದೀನಿ. ಇದನ್ನು ಈ ಥ್ರೆಡ್ ಒಳಗಡೆ ಪಾಸ್ ಮಾಡ್ತೀನಿ. ಈ ಥರ ಕಂಟಿನ್ಯೂ ಆಗಿ ಸೀರೆ ಪೂರ್ತಿ ನೀವು ಮೊದಲು ಈ ಬೀಡ್ಗಳನ್ನು ಹಾಕ್ತಾ ಹೋಗಿ. ಈ ಬೀಡ್ ಒಂದೇ ಹಾಕಿದರೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇದಕ್ಕೆ ಸ್ಟೆಪ್ ಇದೆ, ತೋರಿಸ್ತೀನಿ ನೆಕ್ಸ್ಟ್ ಏನು ಮಾಡಬೇಕಂತ. ಈ ಥರ ಬೀಡ್ ಹಾಕಿದ ಮೇಲೆ ಮತ್ತೆ ಈ ಥ್ರೆಡ್ ಇದೆಯಲ್ಲ, ಇದನ್ನು ಈ ಫಸ್ಟ್ ಒಂದು ಥ್ರೆಡ್ ಇದೆಯಲ್ಲ ಇದರ ಒಳಗಡೆ ಹಾಕ್ತೀನಿ. ಇದಕ್ಕೆ ಒಂದು ತ್ರೀ ಎಮ್ ಎಮ್ ಬೀಡನ್ನು ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಇದರ ಒಳಗಡೆ ಈ ಥರ ಪಾಸ್ ಮಾಡ್ಕೋಬೇಕು. ಒಂದು ಸೈಡ್ ಮಾತ್ರ ಹಾಕ್ತಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸೈಡು ಇದೇ ಥ್ರೆಡನ್ನು ಇಲ್ಲಿ ಹಾಕ್ಕೋಬೇಕು. ಇವಾಗ ಈ ಬೀಡ್ ಇದೆಯಲ್ಲ, ಇದನ್ನು ಈ ಥರ ಕೆಳಗಡೆಯಿಂದ ಈ ಥರ ತಗೋಬೇಕು. ಈ ಥರ ತಗೊಂಡು ಇವಾಗ ಈ ಥ್ರೆಡ್ ಇದರ ಒಳಗಡೆ ಬರಬೇಕು. ಇವಾಗ ನೋಡಿ ಈ ಥರ ಈ ಥರ ಬರುತ್ತೆ ಡಿಸೈನು. ಎಲ್ಲ ಕಡೆನೂ ಕೂಡ ನಾವು ಈ ಥರ ಬೀಡನ್ನು ಹಾಕಬೇಕಾಗತ್ತೆ. ನೋಡಿ ಮೊದಲು ಈ ಥರ ಇದನ್ನು ಹಾಕ್ಕೋಬೇಕು ಮೊದಲು. ಅದಾದಮೇಲೆ ಬೀಡನ್ನು ಆ್ಯಡ್ ಮಾಡಿ ಈ ಬೀಡು ಮೊದಲು ಈ ಥ್ರೆಡ್ ಒಳಗಡೆ ಪಾಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದೇ ಥ್ರೆಡ್ ಇದೆಯಲ್ಲ, ಕಾಟನ್ ಥ್ರೆಡ್ಡು, ಈ ಥ್ರೆಡ್ ಒಳಗಡೆ ಹಾಕಿ ಈ ಬೀಡ್ ಇದೆಯಲ್ಲ ಇದನ್ನು ಕೆಳಗಡೆಯಿಂದ ತಗೋಬೇಕು. ಈ ಥರ ಬೀಡು ಬೀಡ್ ಕೆಳಗಡೆಯಿಂದ ನೀಡಲ್ನ ಹಾಕಿ ಈ ದಾರ ಇದ್ರ ಒಳಗಡೆಯಿಂದ ಹೊರಗೆ ಬರಬೇಕು. ಈ ಥರ ಮಾಡ್ಕೊಳ್ಳಿ. ಈ ಥರ ಪ್ರತಿಯೊಂದಕ್ಕೂ ಮಾಡ್ಕೋಬೇಕು. ಪ್ರತಿಯೊಂದು ಕಡೆಯೂ ಈ ಥರ ಚಿಕ್ಕ ಬೀಡನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಇದನ್ನು ಈ ಥರ ಸಮವಾಗಿ ತಗೊಂಡು ಇಲ್ಲಿ ಒಂದು ಗಂಟನ್ನು ಹಾಕಬೇಕು. ನಾರ್ಮಲ್ not ಹಾಕ್ತೀವಲ್ಲ ಆ ಥರ ಈ ಎಲ್ಲ ಥ್ರೆಡ್ಗಳನ್ನು ಸೇರಿ ಗಂಟು ಹಾಕಬೇಕು.
ಇಲ್ಲೂ ಕೂಡ ಸೇಮ್ ಇದೇ ಥರ ಈ ಥರ ನೋಡಿಕೊಂಡು ಸಮವಾಗಿ ಹಿಡ್ಕೊಂಡು ಗಂಟು ಹಾಕಬೇಕು. ಇಲ್ಲಿ ಎಷ್ಟೆಳೆ ದಾರ ಬಂತು ಅಂತ ನೋಡ್ಕೋಬೋದು ನೀವೇ. ಇಲ್ಲಿ ಆರೆಳೆ ಮಾಡಿಕೊಂಡು ಡಬಲ್ ಮಾಡ್ಕೊಂಡಿದ್ವಿ, ಇಲ್ಲಿ ಹನ್ನೆರಡೆಳೆ, ಇಲ್ಲಿ ಹನ್ನೆರಡೆಳೆ, ಟೋಟಲ್ ಇಪ್ಪತ್ನಾಲ್ಕು ಎಳೆ ಆಗಿದೆ ಇಲ್ಲಿ. ಇವಾಗ ಇಲ್ಲಿ ಪ್ರತಿಯೊಂದು ಕಡೆನೂ ನಾನು ಈ ಥರ ಗಂಟುಗಳನ್ನು ಹಾಕ್ತೀನಿ. ಓಕೆ, ಈ ಥರ ಮಾಡಿಕೊಂಡೆ. ಇಲ್ಲಿ ನಾನೀಗ ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನಮಗೀಗ ಕುಚ್ಚು ಹಾಕ್ಕೊಳ್ಳುವಾಗ ಜಾಸ್ತಿ ಉದ್ದ ಇದ್ದರೆ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಅದಕ್ಕೋಸ್ಕರ ನೋಡಿ ಈ ಥರ ಈ ಥರ ಬಂದಿದೆ ನೋಡಿ. ಇಲ್ಲಿ ಆಲ್ರೆಡಿ ಇಪ್ಪತ್ನಾಲ್ಕು ಎಳೆ ಇದೆ, ಇದು ಬಂದು ನೂರ ಇಪ್ಪತ್ತೆಳೆ ಇದೆ. ನೂರ ಇಪ್ಪತ್ತು ಪ್ಲಸ್ ಇದು ನೂರ ಇಪ್ಪತ್ತಿದೆಯಲ್ಲ, ಇದನ್ನು ಡಬಲ್ ಮಾಡಿಕೊಂಡಾಗ ಎರಡು ನೂರದ ನಲವತ್ತಾಗುತ್ತೆ, ಪ್ಲಸ್ ಇದು ಇಪ್ಪತ್ನಾಲ್ಕು, ಟೋಟಲ್ ಎರಡು ನೂರದ ಅರವತ್ನಾಲ್ಕು ಎಳೆ ಆಗುತ್ತೆ ಕುಚ್ಚು ನಮಗೆ. ಈ ಕುಚ್ಚು ಇದೆಯಲ್ಲ, ಇಲ್ಲಿ ಕೆಳಗಡೆ ಗ್ಯಾಪ್ ಬಂದಿರುತ್ತೆ ನೋಡಿ, ಅಲ್ಲಿ ತಗೋಬೇಕು ಈ ಥರ. ಈ ಹೋಲಿಂದ ಹೊರಗಡೆ ತಗೊಂಡು ಇಲ್ಲಿ ಮಿಡಲ್ನಲ್ಲಿ ಗಂಟು ಮಾಡ್ಕೊಂಡಿದ್ದೀವಲ್ಲ, ಅದು ಕರೆಕ್ಟಾಗಿ ಮಿಡಲ್ನಲ್ಲೇ ಬರಬೇಕು ಕುಚ್ಚು ಹಾಕುವಾಗ. ಆ ಥರ ನೋಡಿಕೊಂಡು ಹಾಕ್ಕೊಳ್ಳಿ ಕುಚ್ಚು, ಇದು ಇಲ್ಲಿ ಬರಬೇಕು ಕರೆಕ್ಟಾಗಿ. ಇವಾಗ ಇದನ್ನು ಈ ಥರ ಡಬಲ್ ಮಾಡಿಕೊಂಡು ಒಂದು ನಾರ್ಮಲ್ ನೀಡಲ್ಗೆ ಈ ಥರ ಜರಿ ಥ್ರೆಡನ್ನು ಪೋಣಿಸ್ಕೊಂಡಿದ್ದೀನಿ ಎರಡೆಳೆ. ಇದನ್ನು ಬ್ಯಾಕ್ ಸೈಡಿಂದ ಈ ಥರ ತರ್ತೀನಿ. ತಂದು ಸ್ವಲ್ಪ ಜರಿ ಥ್ರೆಡ್ ಬ್ಯಾಕ್ ಸೈಡಲ್ಲಿ ಬಿಟ್ಕೊಂಡು ಇಲ್ಲಿ ಒಂದು ಲಾಕ್ ಮಾಡ್ಕೋಬೇಕು ಮೊದಲು. ಅದಾದಮೇಲೆ ಮೂರರಿಂದ ನಾಲ್ಕು ಸಲ ಈ ಥರ ಸುತ್ಕೊಂಡ್ಮೇಲೆ ಬ್ಯಾಕ್ ಸೈಡಲ್ಲಿ ಟರ್ನ್ ಮಾಡಿಕೊಂಡು ಈ ಥರ ಮೇಲ್ಗಡೆಯಿಂದ ನೀಡಲನ್ನು ಚುಚ್ಕೊಂಡು ಜರಿ ಥ್ರೆಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಈಗ ಎಲ್ಲಿ ನಾನು ಪಿಂಕ್ ಕಲರ್ ಥ್ರೆಡ್ ಹಾಕಿರ್ತೀನೋ ಅಲ್ಲಿ ಪಿಂಕ್ ಕುಚ್ಚು ಹಾಕ್ತೀನಿ, ಎಲ್ಲಿ ಪರ್ಪಲ್ ಹಾಕಿರ್ತೀನೋ ಅಲ್ಲಿ ಪರ್ಪಲ್ ಕುಚ್ಚು ಹಾಕ್ತೀನಿ. ಎರಡು ಪರ್ಪಲ್ ಎರಡು ಪಿಂಕ್, ಈ ಥರ ನಾನು ಸೀರೆ ಪೂರ್ತಿ ಕಂಟಿನ್ಯೂ ಮಾಡ್ತೀನಿ. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಸೀರೆ ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ ಫೈನಲ್ ಲುಕ್ಕು. ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಕುಚ್ಚುಗಳು ಒಂದೇ ಸಮವಾಗಿ ಬರುವಂತೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗಿನ್ನೂ ಶಾರ್ಟ್ ಬೇಕಿದ್ರೆ ಶಾರ್ಟ್ ಮಾಡ್ಕೊಳ್ಳಿ, ಉದ್ದ ಬೇಕು ಅಂದರೆ ಉದ್ದ ಮಾಡ್ಕೊಳ್ಳಿ. ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ.
ಹಾಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ, ನೀವೊಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.